ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to ನಮ್ಮ ಚಾನಲ್ Bengaluru To Australia. ಇವತ್ತೇನ್ ಅಡುಗೆ ಸೀರೀಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮನೇಲಿ ಇವತ್ತು ಮಧ್ಯಾಹ್ನ ಊಟಕ್ಕೆ ಏನಪ್ಪ ಮಾಡೋದು ಅಂತ ಯೋಚಿಸ್ತಿದ್ದೆ. ಈ ವಾರ ಇಡೀ ಅನ್ನ, ಸಾರು, ಹುಳಿ ಪಲ್ಯ ಅಂತ ತಿಂದು ಬೋರಾಗಿತ್ತು. ಇವತ್ತು ಅನ್ನ ಬೇಡ, ಬೇರೆ ಏನಾದರೂ ಮಾಡೋಣ ಅನಿಸ್ತು. ಸೊ ನನಗೆ ಹಾಗೆ ನೆನಪಾಗಿದ್ದು rotti. ನಮ್ಮನೇಲಿ ನನಗೆ, ಮಕ್ಕಳಿಗೆ, ಹಸ್ಬೆಂಡ್ಗೆ ಎಲ್ಲರಿಗೂ rotti ಅಂದರೆ ಇಷ್ಟ. ಸೊ ಹಾಗಾಗಿ ನಮ್ಮನೇಲಿ ಇವತ್ತು rotti ಅಂತ ಫಿಕ್ಸ್ ಆಯಿತು. ಈಗ ರೊಟ್ಟಿಯಲ್ಲಿ ಬೇರೆ ಬೇರೆ ಥರ ವೆರೈಟೀಸ್ ಇದೆ ಅಲ್ವಾ? ನಾನಿವತ್ತು ಮಾಡ್ತಿರೋದು ಅ ಮಿಕ್ಸ್ ಆಫ್ ಎವ್ರಿಥಿಂಗ್ ಅಂತಲೇ ಹೇಳ್ಬೋದು. ಅದಕ್ಕೆ ನಾನಿವಾಗ ಏನೇನು ಬೇಕೋ ಅದನ್ನೆಲ್ಲ ಪ್ರಿಪೇರ್ ಮಾಡಿಟ್ಕೊಳ್ತಾ ಇದ್ದೀನಿ. ಇವತ್ತಿನ ಈ recipe is inspired from one of my favourites. ಇದು ಮಂಗಳೂರು ಸೈಡಲ್ಲೆಲ್ಲ ತುಂಬ ಪಾಪ್ಯುಲರ್ ಸಜ್ಜಿಗೆ ರೊಟ್ಟಿ.
ಸೊ ಈ ಸಜ್ಜಿಗೆ ರೊಟ್ಟಿ ಅಥವಾ rava rotti ನಮ್ಮಮ್ಮ ಎಲ್ಲರೂ ಮಾಡ್ತಾರೆ. ಮಂಗಳೂರು ಸೈಡಲ್ಲಿ ಇದು ತುಂಬ ಫೇಮಸ್. ಅದು ಸಿಂಪಲ್ ಫ್ಲೇವರ್ಸಲ್ಲಿ ಮಾಡ್ತಾರೆ. ಬಟ್ ನಾನು ಅದೇ ಬೇಸ್ ರೆಸಿಪಿನ ಇಟ್ಕೊಂಡು ಅದನ್ನು ಸ್ವಲ್ಪ ಮಾಡಿಫೈ ಮಾಡಿ ಅದಕ್ಕೆ ಒಂದು ಹೆಲ್ತಿಯರ್ ಟ್ವಿಸ್ಟ್ ಕೊಟ್ಟು ಆದಷ್ಟು ವೆಜಿಟೇಬಲ್ಸ್ ಏನೆಲ್ಲ ಇನ್ಕ್ಲೂಡ್ ಮಾಡೋಕ್ಕಾಗುತ್ತೋ ಅದನ್ನೆಲ್ಲ ಇನ್ಕ್ಲೂಡ್ ಮಾಡಿಕೊಂಡು ಇವತ್ತು ಈ ರೊಟ್ಟಿನ ಮಾಡ್ಕೊಳ್ತಾ ಇದ್ದೀನಿ. ನನ್ನ ವರ್ಷನ್ ಆಫ್ ಸಜ್ಜಿಗೆ ರೊಟ್ಟಿಗೆ ಏನೆಲ್ಲ ಬೇಕು ಅಂತ ನೋಡೋಣ ಬನ್ನಿ. ಸೊ ನಾನು ಹೇಳ್ದೆ ಅಲ್ಲ, ಆದಷ್ಟು ವೆಜಿಟೇಬಲ್ಸ್ನ ನಾನು ಇನ್ಕ್ಲೂಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ. ಸೊ ಇಲ್ಲಿ ಹಾಫ್ ಕ್ಯಾಪ್ಸಿಕಮ್ನ ಎಷ್ಟು ಚಿಕ್ಕದಾಗುತ್ತೋ ಅಷ್ಟು ಫೈನ್ ಆಗಿ ಚಾಪ್ ಮಾಡಿಟ್ಕೊಂಡಿದ್ದೀನಿ. ಒಂದು ಸೌತೆಕಾಯಿ ಕ್ಯೂಕಂಬರ್, ಅದನ್ನು ಚಿಕ್ಕದಾಗಿ ಚಾಪ್ ಮಾಡಿಟ್ಕೊಂಡಿದ್ದೀನಿ. ಆಮೇಲೆ ಅರ್ಧ ಬೀಟ್ರೂಟ್ನ ಈ ಥರ ಗ್ರೇಟ್ ಮಾಡಿದ್ದೀನಿ. ಆ್ಯಂಡ್ ಇದು 2 ಕ್ಯಾರೆಟ್ನ ಈ ಥರ ಸಣ್ಣದಾಗಿ ಗ್ರೇಟ್ ಮಾಡಿದ್ದೀನಿ. ಜೊತೆಗೆ 2 ಚಿಕ್ಕ ಚಿಕ್ಕ ಈರುಳ್ಳಿ, ಈರುಳ್ಳಿ ಹಾಕಿದಷ್ಟು ಇದಕ್ಕೆ ಟೇಸ್ಟ್ ಜಾಸ್ತಿ. ಸೊ 2 ಚಿಕ್ಕ ಚಿಕ್ಕ ಈರುಳ್ಳಿನ ಫೈನ್ಲಿ ಚಾಪ್ ಮಾಡಿದ್ದೀನಿ. ಆ್ಯಂಡ್ ಇದರಲ್ಲಿ ಕೊತ್ತಂಬರಿ ಸೊಪ್ಪು, ಕರಿಬೇವು, ಶುಂಠಿ, ಹಸಿಮೆಣಸು, ಜೀರಿಗೆ ಇದಿಷ್ಟನ್ನು ಹಾಕೊಂಡು ಮಿಕ್ಸಿಯಲ್ಲಿ ಕೋರ್ಸ್ ಆಗಿ ರುಬ್ಕೊಂಡಿದ್ದೀನಿ. ಫ್ಲೇವರ್ಸ್ ಎಲ್ಲ ಚೆನ್ನಾಗಿ rotti ಹಿಟ್ಟಲ್ಲಿ ಸ್ಪ್ರೆಡ್ ಆಗಿ ಹೊಂದ್ಕೊಳ್ಳುತ್ತೆ. ಆ್ಯಂಡ್ ಮಕ್ಕಳು ಕೂಡ ತಿನ್ನುವಾಗ ಬಾಯಿಗೆ ಚಿಕ್ಕ ಚಿಕ್ಕ ಪೀಸ್ ಹಸಿಮೆಣಸು ಅದೆಲ್ಲ ಸಿಗಲ್ಲ. ಜೊತೆಗೆ quarter cup of desiccated coconut. ಇವಾಗ ಇದಕ್ಕೆ ಫ್ರೆಶ್ ತೆಂಗಿನ ತುರಿನೇ ಹಾಕೊಳ್ಳೋದು ಒರಿಜಿನಲ್ ರೆಸಿಪಿಯಲ್ಲಿ. ಇನ್ಫ್ಯಾಕ್ಟ್ ಇದಕ್ಕೆ ತುಂಬ ತೆಂಗಿನ ತುರಿ ಹಾಕಿ ಮಾಡ್ತಾರೆ. ನನ್ನ ಹತ್ರ ಫ್ರೆಶ್ ಕೋಕೋನಟ್ ಇಲ್ಲ, ಸೊ ಕಾಲು ಕಪ್ ಡೆಸಿಕೇಟೆಡ್ ಕೋಕೋನಟ್. ನಾನು ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಈ ಸ್ಟ್ಯಾಂಡರ್ಡ್ ಕಪ್ಪಲ್ಲಿ ಮೆಷರ್ ಮಾಡ್ಕೊಂಡಿದ್ದೀನಿ. ಸೊ 2 ಕಪ್ಸ್ ರವೆ ಅಥವಾ ಸಜ್ಜಿಗೆ, ನಾರ್ಮಲ್ ಆಗಿ ಉಪ್ಪಿಟ್ಟು ರವೆ ಇರುತ್ತಲ್ಲ ಅದು ತೊಗೋಬೋದು. ಸೊ 2 ಕಪ್ಸ್ ರವೆ, ಆಮೇಲೆ 1 ಕಪ್ ಗೋಧಿ ಹಿಟ್ಟು ಆ್ಯಂಡ್ 1 ಕಪ್ ರಾಗಿ ಹಿಟ್ಟು. ಜೊತೆಗೆ ನಾನು 2 ಟೇಬಲ್ ಸ್ಪೂನ್ ಮೊಸರನ್ನ ಈ ಥರ ಬೀಟ್ ಮಾಡಿಟ್ಕೊಂಡಿದ್ದೀನಿ. ಹುಳಿ ಮೊಸರಾದರೆ best because it adds a little bit of tangy flavour ರೊಟ್ಟಿಗೆ. ಸೊ 2 ಟೇಬಲ್ ಸ್ಪೂನ್ ಮೊಸರು. ಈಗ ನಾನು ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಒಂದು ದೊಡ್ಡ ಮಿಕ್ಸಿಂಗ್ ಬೌಲ್ ಒಳಗೆ ಹಾಕೊಳ್ತೀನಿ.
ಈಗ ಕ್ಲೀನ್ ಹ್ಯಾಂಡ್ಸಿಂದ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸೆಮಿ ಸಾಲಿಡ್ ಹಿಟ್ಟು ಥರ ಕಲಿಸ್ಕೋಬೇಕು. ತುಂಬ ನೀರು ಅಲ್ಲ, ತುಂಬ ಡ್ರೈ ಆಗೂ ಅಲ್ಲ. ಬಟ್ ಫಸ್ಟ್ ಒಂದ್ಸಲ ಕೈಯಲ್ಲೇ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡು ಬಿಡ್ತೀನಿ. Because ಇದರಲ್ಲಿ ನೀರು ರಿಲೀಸ್ ಮಾಡುವಂಥ ಇಂಗ್ರೀಡಿಯೆಂಟ್ಸ್ ಸುಮಾರು ಹಾಕಿದ್ದೀವಲ್ಲ, ತರಕಾರಿಗಳು, ಸೌತೆಕಾಯಿ ಎಸ್ಪೆಷಲಿ, ಈರುಳ್ಳಿ, ಉಪ್ಪು ಬೇರೆ ಹಾಕ್ಕೊಂಡಿದ್ದೀವಿ, ಸೊ ಮೊಸರು. ಸೊ ಹಾಗಾಗಿ ಇದನ್ನು ಫಸ್ಟ್ ಇನಿಷಿಯಲ್ ಆಗಿ ಈ ಥರ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡಿಕೊಂಡು, ಅಂದರೆ ನೀರು ಹಾಕ್ದೇನೆ, ಆಮೇಲೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪ ನೀರು ಸ್ಪ್ರಿಂಕಲ್ ಮಾಡ್ಕೊಂಡು ಮಾಡಿಕೊಂಡು ಇದನ್ನು ನಾನು ಒಂದು ಹಿಟ್ಟು ಥರ ಕಲಿಸ್ಕೋತೀನಿ ಇವಾಗ. ಈಗ ನಾನು rotti ಹಿಟ್ಟು ಕಲಿಸ್ಕೊಂಡಾಗಿದೆ. ಇಲ್ಲಿ ನೋಡಿ, ಈ ಥರ ಈ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಪರ್ಫೆಕ್ಟಾಗಿರುತ್ತೆ. ಇದನ್ನು ನಾನು ಇವಾಗ 20 to 30 minutes ಇದನ್ನ ಹೀಗೆ ಮುಚ್ಚಿ ಇಡ್ತೀನಿ, ಸೊ that ಆ ರವೆ ಜೊತೆ ಎಲ್ಲನೂ ಚೆನ್ನಾಗಿ ನೆಂದು ಹೊಂದ್ಕೊಳ್ಳುತ್ತೆ ಅಂತ. ಸೊ 20 ಮಿನಿಟ್ಸ್ ಮುಚ್ಚಿಡ್ತೀನಿ. ಈಗ rotti ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡಿದ್ದೀನೆಲ್ಲ. ಬೇಕಿಂಗ್ ಪೇಪರಲ್ಲಿ ಈ ಥರ ರೌಂಡಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಇದ್ರ ಮೇಲೆ ತಟ್ಟಿ ಆಮೇಲೆ ಪ್ಯಾನ್ಗೆ ಹಾಕ್ಕೊಂಡು rotti ಮಾಡೋದು. ಸೊ ಫಸ್ಟ್ ನಾನು ಇವಾಗ ಈ ಬೇಕಿಂಗ್ ಪೇಪರ್ ಮೇಲೆ ಸುಮ್ಮನೆ ಒಂದು ಫ್ಯೂ ಡ್ರಾಪ್ಸ್ ಆಫ್ ಆಯಿಲ್ ಹಾಕ್ಕೊಳ್ತಿದ್ದೀನಿ. ಇದನ್ನ ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು ಈಗ ಈ ಬೇಕಿಂಗ್ ಪೇಪರ್ ಮೇಲೆ ಒಂದು ಸ್ಮಾಲ್ ಬಾಲ್ ಆಫ್ rotti ಹಿಟ್ಟನ್ನ ಹೀಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಫಿಂಗರ್ಸ್ನ ಈ ಥರ ನೀರಲ್ಲಿ ಡಿಪ್ ಮಾಡ್ಕೊಂಡು ಮಾಡಿಕೊಂಡು ಈ rotti ನ ತಟ್ಕೊಳ್ತಾ ಇದ್ದೀನಿ.
ಈ rotti ನನ್ನ ಹಸ್ಬೆಂಡಿಗೆ ತುಂಬ ಇಷ್ಟ. ನಾವು ಕಾಲೇಜಲ್ಲಿರುವಾಗೆಲ್ಲ ನಾನು ಲಂಚ್ ಬಾಕ್ಸಲ್ಲಿ ಈ rotti ನಾನೇನಾದರೂ ತೊಗೊಂಡೋಗಿದ್ರೆ he used to love to eat this <laughs> ಸಜ್ಜಿಗೆ rotti. ಆ್ಯಂಡ್ ಹೀಗೆ ಇದನ್ನು ಫಿಂಗರ್ಸಿಂದ ಹೀಗೆ ತಟ್ಟಿ ತಟ್ಟಿ ಮಾಡೋದಲ್ವಾ, ಸೊ ಅವ್ನು ಯಾವಾಗಲೂ ತಮಾಷೆ ಮಾಡ್ತಿದ್ದ, ಏ ನೀನು ಆ rotti ತೊಗೊಂಡು ಬಂದಿದ್ಯಾ with your finger print technology ಅಂತ. <laughs> ಸೊ ಇವಾಗ ತುಂಬ ಥಿನ್ನಾಗೇನು ಬೇಡ, ಇಷ್ಟು ಒಂದು ಮೀಡಿಯಮ್ ಥಿಕ್ನೆಸ್ಗೆ ಹೀಗೆ ಈ ರೊಟ್ಟಿನೆಲ್ಲ ನಾನು ತಟ್ಕೊಳ್ತೀನಿ, ಒಂದು ಇಷ್ಟು ಥಿಕ್ನೆಸ್. ಮೀನ್ ವೈಲ್ ಅಲ್ಲಿ ಪ್ಯಾನ್ ಬಿಸಿ ಆಗ್ತಾ ಇದೆ. 2 at a time ಮಾಡ್ಕೊಳ್ತೀನಿ, ಸೊ that ಒಂದು ಬೇಯ್ತಾ ಇರಬೇಕಾದ್ರೆ ಇನ್ನೊಂದು ನೆಕ್ಸ್ಟ್ ಒನ್ನು ರೆಡಿ ಆಗುತ್ತೆ. ಹೀಗೆ ಈವನ್ ಆಗಿ ತಟ್ಕೊಳ್ಬೇಕು. ಒಂದು ಸೈಡ್ ದಪ್ಪ ಒಂದು ಸೈಡ್ ತೆಳು ಇದ್ದರೆ ಚೆನ್ನಾಗಿರಲ್ಲ ಅಲ್ವಾ. ಎಷ್ಟಾಗುತ್ತೋ ಅಷ್ಟು ಪರ್ಫೆಕ್ಟ್ ರೌಂಡ್ ಶೇಪ್ ಆಗಿರ್ಬೇಕಂತೇನಿಲ್ಲ, ಅದೇ ಅಲ್ವಾ ರಸ್ಟಿಕ್ ಕೈ ರುಚಿ. ಸೊ ಈಗ ಹೀಗೆ ನಾನು ಬೇಕಿಂಗ್ ಪೇಪರ್ ಮೇಲೆ ಈ rotti ತಟ್ಟಿಟ್ಕೊಂಡಾಯಿತು. ಕಾಸ್ಟ್ ಐರನ್ ತೊಗೊಂಡಿದ್ದೀನಿ ನಾನು, ಇದರಲ್ಲಿ ರುಚಿ ಚೆನ್ನಾಗಿ ಬರುತ್ತೆ ಕಬ್ಬಿಣದ್ದು. ಅದ್ರ ಮೇಲೆ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ತೀನಿ. ಈಗ ಈ ಪ್ಯಾನ್ ಬಿಸಿ ಆಗಿದೆ. ಹೀಗೆ ಕೇರ್ಫುಲ್ಲಾಗಿ ರೊಟ್ಟಿನ ಇದ್ರ ಮೇಲೆ ಹಾಕ್ಕೊಂಡು ಜೆಂಟಲ್ ಆಗಿ ಇದನ್ನ ಪೀಲ್ ಮಾಡಿದ್ರೆ ಆಯಿತು. ಮೇಲಿಂದ ಇನ್ನೊಂದು ಚೂರು ತೆಂಗಿನೆಣ್ಣೆ. ಇದನ್ನ ಇವಾಗ ಮೀಡಿಯಂ ಫ್ಲೇಮಲ್ಲಿ ಸ್ವಲ್ಪ ಹೊತ್ತು ಕವರ್ ಮಾಡಿ ಬೇಯಕ್ಕೆ ಬಿಡ್ತಾ ಇದ್ದೀನಿ.
ನಿಮ್ಮ ಮನೆಯಲ್ಲಿ ಅದೇ ಅಡುಗೆ ತಿಂದು ತಿಂದು ಬೋರಾದಾಗ ಒಂದು ಚೇಂಜ್ ಇರಲಿ ಅಂತ ನೀವೇನು ಡಿಫ್ರೆಂಟಾಗಿ ಟ್ರೈ ಮಾಡ್ತೀರಾ ಅಥವಾ ನಿಮ್ಮ ಫೇವ್ರೆಟ್ ಗೋ ಟು ರೆಸಿಪಿ ಏನು, ಅದನ್ನೆಲ್ಲ ಖಂಡಿತ ನನಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ಬರೆದು ತಿಳಿಸಿ ಆಯಿತಾ. ಈಗ ನೋಡಿ, ಇದು ಒಂದು ಸೈಡ್ ಚೆನ್ನಾಗಿ ಬೆಂದಿದೆ, ಒಳ್ಳೆ ರೋಸ್ಟ್ ಆಗಿದೆ. ಕಾಸ್ಟ್ ಐರನ್ ಪ್ಯಾನಲ್ಲಿ ಮಾಡಿದ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಹೆವಿ ವೆಯ್ಟ್ ಇರೋದ್ರಿಂದ ಟೆಕ್ಸ್ಚರ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಅದನ್ನ ಫ್ಲಿಪ್ ಮಾಡಿ ಇನ್ನೊಂದು ಸೈಡ್ ಕೂಡ ಬೇಯಿಸ್ಕೊಂಡ್ರೆ ರುಚಿಯಾಗಿರುವಂಥ ಹೆಲ್ತಿಯಾಗಿರುವಂಥ ಈ ಸಜ್ಜಿಗೆ rotti ರೆಡಿ.
ಸೊ ಈಗ ಸಜ್ಜಿಗೆ ರೊಟ್ಟಿ ಅಥವಾ rava rotti ರೆಡಿ ಆಗಿದೆ. It's packed with vegetables, ತುಂಬ ಟೇಸ್ಟಿ ಆಗಿರುತ್ತೆ. ಇದರಲ್ಲೇ ಎಲ್ಲ ಫ್ಲೇವರ್ಸ್ ಇರೋದ್ರಿಂದ ಇದಕ್ಕೆ ಸೈಡಲ್ಲಿ ಚಟ್ನಿ ಅದು ಇದು ಏನೂ ಬೇಕಿಲ್ಲ. ಆ್ಯಕ್ಚುಲಿ ತುಪ್ಪ ಹಾಕೊಂಡು ಹಾಗೆ ತಿನ್ಬೋದು. ಸೊ ನೀವು ಖಂಡಿತ ಟ್ರೈ ಮಾಡಿ. ಇನ್ನೊಂದು ಎಪಿಸೋಡ್ ಆಫ್ ಇವತ್ತೇನು ಅಡುಗೆ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.
ಸೂಪರ್ ಆಗಿದೆ ಇದು.
ಚೆನ್ನಾಗಿದೆಯಾ?
ಸಖತ್ತಾಗಿದೆ. Thank you.
ಈರುಳ್ಳಿ ಜೊತೆ,
ಈರುಳ್ಳಿ ಜೊತೆ ಮಸ್ತಾಗಿದೆ.
ಹಳ್ಳಿ ಸ್ಪೆಷಲ್ ರೊಟ್ಟಿ ಜೊತೆ ಈರುಳ್ಳಿ.
ಹ್ಞೂ.
ಇನ್ನೊಂದು ರೊಟ್ಟಿ ಹಾಕ್ಲಾ?
ಹ್ಞೂ, ಹಾಕು ಇನ್ನೊಂದು.
ಹಾಕ್ತೀನಿ.
ಹ್ಞೂ.
ಹಾಂ, ತಗೋ ತಗೋ. One more rotti is coming, wait. Rotti ಅಂಗಡಿ ಕಿಟ್ಟಪ್ಪ, ನನಗೊಂದು ರೊಟ್ಟಿ ಪಟ್ಟಪ್ಪ, ಪುಟಾಣಿ ರೊಟ್ಟಿ ಕೆಂಪಗೆ ಸುಟ್ಟು ಅಂಗೈಯಲ್ಲಿ ಏನೋ ಗೊತ್ತಿಲ್ಲ. ಅದಾದ್ಮೇಲೆ ವರ್ಕ್ ಸ್ಮಾರ್ಟ್ ವರ್ಕ್ ಕ್ವಿಕ್ ಅಂತಾರಲ್ಲ, ಒಂದು ಪ್ಯಾನಿಂದ ಎರಡು ಪ್ಯಾನ್ ಆಗಿದೆ ಇವಾಗ. ಯಾಕಂದರೆ ಮೂರು ಮೂರು ಜನ ಒಂದೇ ಟೈಮಿಗೆ ತಿಂತಿದಾರಲ್ಲ, ಬೇಗ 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 DJ ಥರ ಚಿಕ್ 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 ಅಂತ ಎರಡೆರಡು ರೊಟ್ಟಿ ಮಾಡ್ತಿದ್ದೀನಿ ಒಂದೇ ಟೈಮಲ್ಲಿ. You like it?
Yeah, it's very yummy.
ನಾನು ತುಪ್ಪ ಹಾಕ್ಲಾ?
Mhm.